ಅಮ್ಮನ ಋಣ ತೀರಿಸಲಾಗದೆಂದು, ಅಮ್ಮನ ಪ್ರೀತಿಗೆ ಬೆಲೆ ಕಟ್ಟಲಾಗದೆಂದು, ಅಮ್ಮನಿರುವ ಮನೆ ಖಾಲಿಯಾಗದಲ್ಲಿ ನಾ ಕೇಳಿ ಕಂಡಿತು ಬರೇ ಮಕ್ಕಳ ದಿನ. ಈಗಿನಿಂದಲಂತೂ ಈ ಅಮ್ಮಂದಿರ ದಿನ. ಕೂಸನ್ನು ಹೃದಯದಲ್ಲಿಟ್ಟು ಪ್ರೀತಿಸುತ್ತಿದ್ದಳು ಪ್ರತಿದಿನ. ಸ್ವಲ್ಪ ನೋವಿಗೂ ಅಮ್ಮ ಎಂದು ಕೂಗುವ ಹೈಕಳು ಪಾಪ ಅಮ್ಮನ ಆಶ್ರಮದಲ್ಲಿಟ್ಟು ಗೊಡ್ಡು ಗಾವಿಲನೆಗರಿವಿಲ್ಲ ಈ ಅಮ್ಮಂದಿರ ದಿನ. ಅಮ್ಮನಿಗಿಟ್ಟಿರುವನು ಹೃದಯದಲ್ಲಿ ಸ್ಥೆ. ಪ್ರತಿದಿನವೂ ಅಮ್ಮನ ದಿನ. ಪ್ರೀತಿಸುವ ಮಕ್ಕಳಿಗೆ ಪ್ರತಿದಿನವೂ ಅಮ್ಮನ ದಿನ.
ನಾರಾಯಣಿ ನಮಸ್ತೆ. ವೇದಿಕೆ ಮೇಲೆ ಇರುವಂತಹ ಸಾಹಿತ್ಯಿಕ ಕಾರ್ಯಕ್ರಮಗಳಲ್ಲಿ ಶ್ರದ್ಧೆ ವಹಿಸಿರುವಂತಹ ಅಧ್ಯಕ್ಷರಾದ ಮಲ್ಲಿಗೆಯವರೇ, ನಾಟಕದಲ್ಲಿರುವ ಪ್ರತಿಭೆಯನ್ನ ಹೆಂಗೆ ತೆಗೆದು ಜನರಿಗೆ ಅನಾವರಣ ಮಾಡ್ತಾ ಇರುವ ಲತಾ ಮೋಹನ್, ತನ್ನ ಗರ್ಭದಲ್ಲಿ ಬೆಳೆಸುವಂಥದ್ದು, ಅನೇಕ ನೋವುಗಳನ್ನು ಸಹಿಸಿಯೂ ಮಗುವಿನ ತಾಯಿ ಗುಣದ ಬಗ್ಗೆ, ವೃದ್ಧಾಶ್ರಮದ ಬಗ್ಗೆ ಎಲ್ಲ ಹೇಳಿದ್ದೇನೆ. ನಾನು ಒಂದು ವಿಚಾರವನ್ನು ಹೇಳ್ತೀನಿ. 8-10 ಮಕ್ಕಳಿದ್ದಾಗ ಹೆಣ್ಣು ಮಕ್ಕಳಿಗೆ ಅಷ್ಟು ಬೆಲೆ ಕೊಡ್ತಿರ್ಲಿಲ್ಲ ಇವರು, ಬೇರೆ ಮನೆಗೆ ಹೋಗುವರು ಅಂತ. ಹೆಣ್ಮಕ್ಕಳೆಲ್ಲ ಹೊಂದ್ಕೊಳ್ಳೋರು.
ಒಟ್ಟಿಗೆ ಬ್ಯಾಕ್ ಸೈಡ್ ಉಂಟು.
ಗೆಳೆಯರೇ, ವಿಶ್ವದ ತಾಯಂದಿರ ದಿನಾಚರಣೆಯನ್ನು ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು ಈ ದಿವಸ ಅಮ್ಮನ ಮಡಿಲು ಅಂತ ಒಂದು ವಿಶೇಷವಾದ ಕಾರ್ಯಕ್ರಮವನ್ನು ನಾವಿಲ್ಲಿ ಹಮ್ಮಿಕೊಂಡಿದ್ದೇವೆ. ಬಹುಶಃ ತಾಯಿ ತನ್ನ ಕರುಳು ಬಳ್ಳಿಯನ್ನು ಹರಿದುಕೊಂಡು ಇನ್ನೊಂದು ಜೀವಕ್ಕೆ ಜನ್ಮ ಕೊಡುವಂಥ ಮಹಾತಾಯಿ. ಅದು ಬಹುಶಃ ತಂದೆಗೆ ಯಾವುದೇ ಆ ಥರ ಜವಾಬ್ದಾರಿಗಳು ಪ್ರಕೃತಿ ನೀಡಿಲ್ಲ. ಇದೊಂದು ವಿಶೇಷ.
9 ತಿಂಗಳುಗಳ ಕಾಲ ತನ್ನ ಹೊಟ್ಟೆ ಒಳಗೆ ಇನ್ನೊಂದು ಜೀವವನ್ನು ಹಿಡಿದಿಟ್ಟುಕೊಂಡು ಆ ಹೃದಯದ ಬಡಿತವನ್ನು ಆಲಿಸುತ್ತಾ ಖುಷಿ, ನೆಮ್ಮದಿ, ಸಂತೋಷದಿಂದ ತನ್ನ ರಕ್ತವನ್ನು ಹಂಚಿಕೊಳ್ಳುವಂಥ ಒಂದು ಕ್ರಿಯೆ ಇದೆಯಲ್ಲ, ಇದು ಬಹುಶಃ ಜೀವನದಲ್ಲಿ ಯಾರೂ ಮರೆಯಲಾರಂಥದ್ದು. ಆ ನಂತರವೂ ಸಹ ತಮ್ಮ ಮಕ್ಕಳ ಏಳಿಗೆಯನ್ನು ಕಾಪಾಡುವಲ್ಲಿ ತಾಯಿ ಜವಾಬ್ದಾರಿ ತುಂಬ ಅಪರೂಪವಾದ್ದು ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳ್ತೇನೆ. ಈ ದಿನಮಾನಗಳಲ್ಲಿ ತಂದೆ ತಾಯಿಗಳನ್ನು ಸಲಹಿ ಅವರನ್ನು ಪ್ರೀತಿಯಿಂದ ನೋಡಿಕೊಳ್ಳುವಂಥ ಕ್ರಿಯೆಗಳು ಕಡಿಮೆ ಆಗ್ತಾ ಇದ್ದಾವೆ. ಅದಕ್ಕೆ ಅನೇಕ ಕಾರಣಗಳಿರ್ತವೆ. ಬಹುಶಃ ಅವರ ಬಿಡುವಿಲ್ಲದ ಜವಾಬ್ದಾರಿಯ ಕೆಲಸಗಳು, ಅದರ ಮಧ್ಯೆಯೂ ಸಹ ನಾವು ತಂದೆ ತಾಯಿಯರನ್ನು, ಹಿರಿಯರನ್ನ ಕಾಪಾಡಿಕೊಳ್ಳುವಂಥ ಕೆಲಸ ತುಂಬ ಅಪರೂಪದ್ದು. ಅದನ್ನು ಕರ್ತವ್ಯ ಜವಾಬ್ದಾರಿಗೆ ಮೀರಿದ್ದು ಅಂತ ಹೇಳ್ತಾ ಅವರನ್ನು ನೋಡಿಕೊಳ್ಳುವಂಥ ಕೆಲಸವನ್ನು ಮುಂದೆ ಆಗಬೇಕಾಗಿದೆ. Mysuru ಒಂದರಲ್ಲಿಯೇ ಸುಮಾರು 200 ವೃದ್ಧಾಶ್ರಮಗಳು ಸ್ಥಾಪನೆ ಆಗಿದ್ದಾವೆ. ಅದರಲ್ಲಿ ಒಳ್ಳೆಯ ವೃದ್ಧಾಶ್ರಮಗಳು ಇದ್ದಾವೆ, ಬೇರೆ ಬೇರೆ ರೀತಿಯ ವೃದ್ಧಾಶ್ರಮಗಳು ಇದ್ದಾವೆ. ಆದರೆ ವೃದ್ಧಾಶ್ರಮಗಳು ಹೆಚ್ಚು ಆಗ್ತಿದ್ದಾವೆ ಅಂತಂದರೆ ಅವರನ್ನು ನೋಡಿಕೊಳ್ಳುವ ಜವಾಬ್ದಾರಿ ಕಡಿಮೆ ಆಗ್ತಾ ಇದೆ ಅಂತ ಅಲ್ಲಿಗೆ ಅರ್ಥ ಆಗುತ್ತೆ. ಹಾಗಾಗಬಾರ್ದು. ಅವರನ್ನು ಕಣ್ಣಲ್ಲಿ ಕಣ್ಣಿಟ್ಟು ಕಾಪಾಡುವ ಕೆಲಸವನ್ನು ಆ ಹೆತ್ತ ತಂದೆ ತಾಯಿಗಳನ್ನ ನೋಡ್ಕೊಳ್ಳುವಂಥ ಕೆಲಸ ಬಹಳ ಮುಖ್ಯವಾಗಿ ತಾಯಿಯನ್ನು ಕಾಪಾಡುವಂಥ ಕೆಲಸ ಆಗಬೇಕಾಗಿದೆ. ಪ್ರಕೃತಿ ದತ್ತವಾಗಿ ಅನೇಕ ವಿಶೇಷವಾದ ಗುಣಗಳು ತಾಯಿಗೆ ಬರ್ತವೆ. ವಿಶ್ವಸಂಸ್ಥೆ ಈಚೆಗೆ ಒಂದು ಪ್ರಯೋಗವನ್ನು ಮಾಡ್ತು. ತಾಯಿಯ ಎದೆ ಹಾಲನ್ನು ಕಂಡುಹಿಡಿಯುವ ಒಂದು ಕ್ರಿಯೆಗೆ ಹೋಯಿತು. ಬಹುಶಃ ಇದುವರೆಗೂ ಸಮಾನಾಂತರವಾಗಿ ಎದೆಯ ತಾಯಿ ಹಾಲನ್ನು ಸೃಷ್ಟಿ ಮಾಡಲಿಕ್ಕೆ ಸಾಧ್ಯ ಆಗಿಲ್ಲ. ಇದೊಂದು ವಿಶೇಷ. ನೋಡಿ, ಪ್ರಕೃತಿಯ ವಿಚಿತ್ರ ಹೇಗಿರುತ್ತೆ ಅಂತೇಳಿ. ತಾಯಿಯ ಎದೆ ಹಾಲು ಅಮೃತ ಅಂತ ಹೇಳಿದ್ದಾರೆ. ಆ ಜನ್ಮ ನೀಡಿದ ಸಂದರ್ಭದಲ್ಲಿ ಒಂದು ಎದೆ ಹಾಲನ್ನು ನೀಡಿದರೆ ಅದು ಅಮೃತಕ್ಕಿಂತ ಮೀರಿದ್ದು ಅಂತೇಳಿ. ಯಾವುದೇ ಕಾಯಿಗಳು ಬರೋದಿಲ್ಲ, ರೋಗ ನಿರೋಧಕ ಶಕ್ತಿ ಅದಕ್ಕಿರುತ್ತೆ. ಜೀವ ಜಗತ್ತನ್ನ ಒಂದು ತೊಟ್ಟು ಹಾಲು ಎಲ್ಲವನ್ನು ಕೊಡುತ್ತೆ ಅನ್ನೋ ಒಂದು ಮಾತು ಇದೆ. ಅದು ವೈಜ್ಞಾನಿಕವಾಗಿ ಸಹ ಅದು ಪತ್ತೆ ಹಚ್ಚಿದ್ದಾರೆ. ಹಾಗಾಗಿ ಈ ದಿವಸ ತಾಯಂದಿರ ಸಮ್ಮೇಳನ ನೆನಪಿಸುವಂಥ ಕಾರ್ಯಕ್ರಮ ಸುಮಾರು 5 ಜನ ತಾಯಂದಿರಿಗೆ, ಶ್ರೀಮತಿ ಶಾರದಾ ಅಶ್ವತ್ಥರವರು, ಶ್ರೀಮತಿ ಮೀನಾ ತೂಗುದೀಪ್ರವರು, ಶ್ರೀಮತಿ ಸಾಕಮ್ಮನವರು, ಶ್ರೀಮತಿ ಸುಧಾ ಅವರು, ಶ್ರೀಮತಿ ಸುನಂದಮ್ಮ ಲಕ್ಕಣ್ಣವರು, ಈ ಹಿರಿಯ 5 ಚೇತನಗಳನ್ನು ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದಂಥ 5 ಚೇತನಗಳನ್ನು ಕರೆಸಿ ನೆನಪಿಸಿ ಅವರಿಗೆ ಗೌರವಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದೇವೆ. ಹಾಗೆ ಮುಕ್ತಕ ಕವಿಗೋಷ್ಠಿ ಇದೆ, ಅದು ತಾಯಂದಿರನ್ನ ಸೇರಿದ ಹಾಗೆ ಚುಟುಕು ಕವಿಗೋಷ್ಠಿ ಇದೆ. ಲೇಖನ ಗುಚ್ಛಗಳು, ಅನೇಕ ವಿಷಯಗಳ ಬಗ್ಗೆ ಲೇಖನಗಳನ್ನು ಪ್ರಕಟಿಸುವಂಥ ಕಾರ್ಯವನ್ನು ಮಾಡ್ತಾ ಇದ್ದೇವೆ. ಇದು ಎಲ್ಲ ಮರ್ತೋಗ್ಬಿಡುತ್ತೆ. ಆದರೆ ಅವರು ಪುಸ್ತಕ ರೂಪದಲ್ಲಿ ಅದಿದ್ದರೆ ದಾಖಲೆ ಆಗುತ್ತೆ ಅನ್ನೋ ಕಾರಣಕ್ಕೆ ಒಂದು ಲೇಖನ ಬಿತ್ತನ್ನು ನಾವು ಹೊರತರ್ತಾ ಇದ್ದೇವೆ. ತಾಯಂದಿರ ಬಗ್ಗೆ, ಅವರನ್ನ ಜವಾಬ್ದಾರಿಯ ಬಗ್ಗೆ, ನೋಡಿಕೊಳ್ಳೋ ಜವಾಬ್ದಾರಿಯ ಬಗ್ಗೆ, ಅವರ ಶ್ರೇಷ್ಠತೆ ಬಗ್ಗೆ ಲೇಖನಗಳು ಸಹ ಹೊರತರ್ತಾ ಇದ್ದೇವೆ.